ಬೆಂಗಳೂರಿನ ಬಿಡಿಎ ಬಳಿ ಇರುವ ಖಾಸಗಿ ಹೋಟೆಲ್ನಲ್ಲಿ ವಿದೇಶಿ ಮಹಿಳೆ ಸಾವನ್ನಪ್ಪಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಬ್ಬರು ಆರೋಪಿಗಳನ್ನ ಶೇಷಾದ್ರಿಪುರಂ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಬೆಂಗಳೂರಿನಲ್ಲಿ ವಿದೇಶಿ ಮಹಿಳೆ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಬ್ಬರು ಆರೋಪಿಗಳ ಬಂಧನ ಆಗಿದೆ. ಮಾರ್ಚ್ ಹದಿಮೂರರ ತಡರಾತ್ರಿ ಉಜ್ಬೇಕಿಸ್ತಾನದ ಜರೀನಾ ಕೊಲೆಯಾಗಿತ್ತು. ಅಸ್ಸಾಂ ಮೂಲದ ರಾಬರ್ಟ್ ಹಾಗೂ ಅಮೃತ್ ಬಂಧಿತ ಆರೋಪಿಗಳು. ಹಣ ಹಾಗೂ ಮೊಬೈಲ್ ಫೋನ್ಗಾಗಿ ಈ ಕೊಲೆ ನಡೆದಿರಬಹುದು ಅನ್ನೋ ಅನುಮಾನ ಇದೀಗ ವ್ಯಕ್ತವಾಗಿದೆ. ಇದೇ ಅನುಮಾನದ ಆಧಾರದ ಮೇಲೆ ಇಬ್ಬರನ್ನ ಕೂಡ ಬಂಧಿಸಲಾಗಿದೆ. ಮತ್ತಷ್ಟು ಡೀಟೇಲ್ಸ್ ನಮ್ಮ ಪ್ರತಿನಿಧಿ ಮಾದೇಶ್ ನೀಡ್ತಾ ಹೋಗ್ತಾರೆ. ಮಾದೇಶ್, ಇಬ್ಬರು ಆರೋಪಿಗಳ ಬಂಧನ, ಇವರ ಹಿನ್ನೆಲೆ ಏನು, ಹಾಗೆ ಕೊಲೆ ಸುತ್ತ ಯಾವೆಲ್ಲ ಸದ್ಯಕ್ಕೆ ಅಂಶಗಳು ಹಾಗೆ ಕಾರಣಗಳು ಲಭ್ಯವಾಗ್ತಾ ಇದೆ ತನಿಖೆ ಸಂದರ್ಭದಲ್ಲಿ?
ಸ್ಮಿತಾ, ಈಗಾಗಲೇ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಶೇಷಾದ್ರಿಪುರಂ ಪೊಲೀಸರು ತನಿಖೆಯನ್ನು ನಡೆಸಿದ್ರು. ಸಸ್ಪೆಕ್ಟ್ ಮೇಲೆ ಅಲ್ಲಿನ ಒಂದು ಹೋಟೆಲ್ನಲ್ಲಿರುವಂಥ ಒಂದಷ್ಟು ಸಿ ಸಿ ಟಿವಿ ಮೊಬೈಲ್ಗಳನ್ನಾಗಿರ್ಬೋದು, ಆ ಒಂದು ಅಲ್ಲಿನ ಸಿಬ್ಬಂದಿಯನ್ನ ವಿಚಾರಣೆ ನಡೆಸಿದಂಥ ಸಂದರ್ಭದಲ್ಲಿ ಇಬ್ಬರು ಆರೋಪಿಗಳು ಈ ಒಂದು ಕೊಲೆ ಮಾಡಿರೋದ್ರ ಬಗ್ಗೆ ಒಂದಷ್ಟು ಸುಳಿವು ಸಿಕ್ಕಿರುತ್ತೆ. ಆ ಒಂದು ಸುಳಿವು ಬೆನ್ನಟ್ಟಿ ಹೋಗಿದ್ದಂಥ ಪೊಲೀಸರಿಗೆ ಇಬ್ಬರು ಆರೋಪಿಗಳು, ಅಸ್ಸಾಂ ಮೂಲದ ಇಬ್ಬರು ಆರೋಪಿಗಳನ್ನ ಬಂಧಿಸುವಂತ ಕೆಲಸವನ್ನ ಮಾಡಲಾಗಿದೆ. ಆ ಇಬ್ಬರು ಕೂಡ ಆ ಒಂದು ಹೋಟೆಲ್ನಲ್ಲಿ ಕೆಲಸವನ್ನ ಮಾಡ್ತಿದ್ರು, ಹೌಸ್ ಕೀಪಿಂಗ್ ಕೆಲಸವನ್ನ ಮಾಡ್ತಿದ್ರು. ಅವರಿಗೆ ಆ ಒಂದು ವಿದೇಶಿ ಮಹಿಳೆ ಬಗ್ಗೆ ಮಾಹಿತಿ ಇರುತ್ತೆ. ಆಕೆ ಬಳಿ ಒಂದಷ್ಟು ವಿದೇಶಿ ಕರೆನ್ಸಿ ಆಗಿರ್ಬೋದು, ಜೊತೆಗೆ ಆ ಒಂದಷ್ಟು ಹಣ ಮತ್ತೆ ಮೊಬೈಲ್ ಆಕೆಯಲ್ಲಿ ಬಳಿದ್ದಂತ ಒಂದಷ್ಟು ಬೆಲೆ ಬಾಳುವ ವಸ್ತುಗಳು ಇದಾವೆ, ಅದನ್ನ ಕದಿಬೇಕು ಅಂತೇಳಿ ಆರೋಪಿಗಳು ಪ್ಲಾನ್ ಹಾಕಿರ್ತಾರೆ. ಆ ಒಂದು ಆಧಾರದ ಮೇಲೆ ಆಕೆಯ ಬಳಿ ಇದ್ದಂತಹ ಒಂದು ಹಣ ಮತ್ತು ಫೋನನ್ನು ತೆಗೆದುಕೊಂಡು ಹೋದಂತ ಸಂದರ್ಭದಲ್ಲಿ, ಅಂದ್ರೆ ಕಳ್ಳತನ ಮಾಡೋಕೆ ಹೋದಂತ ಸಂದರ್ಭದಲ್ಲಿ, ಆಕೆಗೆ ಗೊತ್ತಾಗಿದಂತ ಸಂದರ್ಭದಲ್ಲಿ ಆಕೆಯನ್ನ ಆಕೆಯಿಂದ ತಪ್ಪಿಸಿಕೊಳ್ಳೋದಕ್ಕೆ ಹೋಗಿ ಆರೋಪಿಗಳು ಇಬ್ಬರನ್ನು ಆಕೆಯನ್ನ ಕೊಲೆ ಮಾಡಿದ್ದಾರೆ. ಇಬ್ಬರು ಸರಿ ಉಸಿರುಗಟ್ಟಿಸಿ, ಪಿಲ್ಲೋಯಿಂದ ಆಕೆಯನ್ನ ಉಸಿರುಗಟ್ಟಿಸಿ ಕೊಲೆ ಮಾಡಿ ನಂತರ ಅವರು ಆಕೆಯ ಬಳಿ ಇದ್ದಂತಹ ಒಂದಷ್ಟು ಮೊಬೈಲ್ ಆಗಿರ್ಬೋದು, ಜೊತೆಗೆ ವಿದೇಶಿ ಕರೆನ್ಸಿಗಳನ್ನ, ಬೆಲೆ ಬಾಳುವಂತ ವಿದೇಶಿ ಕರೆನ್ಸಿಗಳನ್ನ ತೆಗೆದುಕೊಂಡು ಕೇರಳಗೆ ಎಸ್ಕೇಪ್ ಆಗಿದ್ರು. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆ ನಡೆಸಿದಂತಹ ಪೊಲೀಸರು ಆ ಇಬ್ಬರನ್ನು ಕೂಡ ಬಂಧಿಸಿ ಆ ಇಬ್ಬರನ್ನು ಕೂಡ ವಿಚಾರಣೆ ನಡೆಸಿದ ಸಂದರ್ಭದಲ್ಲಿ ಇಬ್ಬರು ಕೂಡ ಈ ಒಂದು ಕೊಲೆಯನ್ನ ಮಾಡಿದ್ದಾಗಿ ಒಪ್ಪಿಕೊಂಡಿದ್ದಾರೆ. ಈಗಾಗಲೇ ಅವರಿಬ್ಬರನ್ನು ಕೂಡ ಕಸ್ಟಡಿಗೆ ಪಡೆದುಕೊಂಡು ಹೆಚ್ಚಿನ ವಿಚಾರಣೆಯನ್ನು ಕೂಡ ನಡೆಸುವಂತ ಕೆಲಸವನ್ನ ಮಾಡಲಾಗ್ತಿದೆ. ಸ್ಮಿತಾ.
ಧನ್ಯವಾದ ಮಾದೇಶ್ ಮಾಹಿತಿಗಾಗಿ.